ಇವತ್ತಿನ ದಿವಸ
ಏನಾಗ್ಯದ್ರಿಪ್ಪ?
ಬಹಳಷ್ಟು ಒಳ್ಳೆಯ ಕಲಾವಿದರು
ಹಾ
ಒಳ್ಳೊಳ್ಳೆ ವಿಚಾರಗಳನ್ನ ಪ್ರತಿಪಾದನೆ ಮಾಡಿಕೊಂಡು
ಮಾಡಿಕೊಂಡ್ರಿಪ್ಪ, ಮಾಡಿಕೊಂಡು
ಈಗಾಗಲೇ ಕಥಾಭಾಗಗಳು ಎಲ್ಲಿಗೆ ಬಂದು ನಿಂತಾವ ಅನ್ನೋದು
ಎಲ್ಲರಿಗೆ
ಸವಿಸ್ತಾರವಾಗಿ ಕೂನಾಗ್ಯದ.
ಹೌದು ಹೌದಾ.
ಅದಕ್ಕ ಏ ತಮ್ಮಗಳೇ
ಏವ ಗಪ್ರೆ ದಾಂದಿ.
ಅದಕ್ಕ ಜ್ಞಾನಿಗಳೊಂದು ಕಡೆ ಒಂದು ಮಾತು ಹೇಳ್ತಾರೆ ಈಶ್ವರಣ್ಣ,
ಹಾ ಏನತ್ರಿಪ್ಪ ಮಾತ?
ಬಹುತ್ ಗಯೇ ತೋಡೆ ರೇ,
ಹಾ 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 ಹಾ
ಬಹುತ್ ಗಯೇ ತೋಡೆ ರೇ ಓ ಬಿ ಜಾರ ಹೇ
ಇದು ಕರ್ನಾಟಕ ಕನ್ನಡದಾಗ ಹೇಳ್ರತ್ನಾತ.
ತಾಲ್ ಮತ್ತು ಚೋಡು ಅಂತ ಹೇಳ್ತಾರ.
ಹೌದ್ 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 ಹೌದ್.
ಅಂದ್ರ ಟೈಮ್ ಬಾಳ ಆಗಿ ಹೋಗ್ಯದ, ಬಹುತ್ ಗಯೇ ತೋಡೆ ರೇ ಇನ್ನು ಸ್ವಲ್ಪ ಉಳ್ದದ.
ಏನ್ರಿಪ್ಪ? ಹೌದಾ? ಇನ್ನೊಂದ್ ಸ್ವಲ್ಪ ಉಳ್ದದ.
ಆ ಟೈಮ್ ನಿಂತಿಲ್ಲ, ಅದನ್ನೂ ಹೊಂಟದ. ಓ ಬಿ ಜಾರ ಹೇ
ಹಾ, ಅದು ಚಲ್ತಿ ಒಳಗೆ ಆದ.
ದಂಡ್ಯಾಗ ಬಂದ ತಾಳ ತಪ್ಪು ಬೇಡ ಅಂತೇಳಿ ಜ್ಞಾನಿ ಕೇಳ್ತಾನ.
ಹೌದ್ ಹೌದು, ಕರೆಯದ ಮಾತ.
ಯಾಕೆ ಈ ಮಾತನ್ನ ಬಳಕೆ ಮಾಡ್ಕೋಬೇಕಾಗ್ಯದ?
ಯಾಕ್ರಿಪ್ಪ?
ಇಲ್ಲಿ ಕೂಡುದು ಮತ್ತು ಅಗಲುದು ಅಂತಕ್ಕಂಥ ವ್ಯವಸ್ಥೆ ನಡೆದದ.
ಹಾ
ನಾವು ಅಗಲಿ ಹೋದವ್ರ ಕೀರ್ತಿಯನ್ನು ನಾವು ಹೇಳಬೇಕಾಗ್ಯದ, ಕೂಡದವ್ರ ಕೀರ್ತಿ ಅವ್ರು ಹೇಳಬೇಕಾಗ್ಯದ.
ಹೌದು ಹೌದು ಹೌದು.
ದೈವ ಒಂದೇ ಒಂದು ಲಕ್ಷ ಅಂತ ಒಂದು ಎರಡು ಮಾತು ನಾವು
ಏನ್ರಿಪ್ಪ ಎರಡು ಮಾತ?
ನಾವೇನ್ ಹೇಳಿದೀವು?
ಏನ್ ಹೇಳಿದ್ರಿಪ್ಪ?
ತಾಯಿ ತಂದೆಯಿಂದ ಅಗಲಿ ನೀ ಬಂದಿಪ, ಬಂದ ಮೇಲೆ ಮಾನವ ಜನ್ಮಕ್ಕೆ ಬಂದ ಮೇಲೆ ಉದ್ಧಾರ ಅಂತ ನಾವ್ ಹೇಳಿದೆವು.
ಹಾ ಹೌದಾ?
ಉಭಯ ತಂಡದವ್ರು ಹೇಳ್ರು, ಓ ಮಾಸ್ತರ,
ಏನತ್ರಿಪ್ಪ? ಹಾ
ಮೊದಲ ತಾಯಿ ತಂದಿ ಕೂಡ್ಯಾರ,
ಹೌದಾ?
ಮೊದಲ ತಾಯಿ ತಂದಿ ಕೂಡ್ಯಾರ ಅಂತೇಳಿ ನಾವು ಜನ್ಮ ತಾಳಿವತ್ತು ಹೇಳ್ಯಾರ.
ಹೌದ್, ಹೇಳ್ಯಾರ ಮಾತ.
ಆ ಮಾಸ್ತರ, ನಿನಗ ಅರವತ್ತು ವರ್ಷ ಸನೇಕ್ ಬಂದಾವ,
ಅವರು ಬರು ಹಿಡಿಲಕತ್ತದತ್ತ ನಮಗೂ ಅನಿಸ್ತದ.
ಅರು ಮರು ಹಾರ್ಯದ.
ಹಾ
ಯಾಕ ತಾಯಿ ತಂದಿ ಕೂಡ್ಯಾರ ಕರೆ, ತಾಯಿ ಒಂದು ಮನೆಯನ್ನ ಬಿಟ್ಟು ಅಗಲಿ ಬಂದಾಳೆ ನಿಲ್ಲತ್ತಿ.
ಹಾ ಹಾ ಅಲ್ಲೇ ಕೂಡಿರ್ಬೇಕಾಗಿತ್ತು.
ಆ ಮತ್ತ ಕೂಡ್ಬೇಕಾರ ನೀವು ಹೇಳಿರಿ,
ಹಾ ಏನತ್ರಿಪ್ಪ?
ತಾಯಿ ಬಳಗ ಕೇಳ್ರಿ. ಯಾಕಂದ್ರ ಲಗ್ನ ಆಗಿ ಹೆಣ್ಣು ಮಗಳ ತವರಿನ ಮನೆ ಗಂಡನ ಮನೆಗೆ ಹೋಗಾಗ
ಹಾ
ಹೌದು
ಹೆಂಗ ಹರಕೆ ಕೊಡ್ತಾರಂತಕ್ಕಂತ ಮಾತನ್ನು ಹೇಳ್ಯಾರ.
ಹೌದು.
ಆ ಹೆಣ್ಣು ಮಗಳು ನಮ್ಮ ತಾಯಿ ತನ್ನ ತವರೂರನ್ನ ಅಗಲಿ ಬಂದಾಳ ಮೊದಲ.
ಹಾ ಹೌದು. ಬಂದಾಳ ಬಂದಾಳಪ್ಪ.
ಇನ್ನ ವಿಷಯ ಕಡೆ ಲಕ್ಷ ಹಿಡಿದಾಗ
ಏನ್ರಿ ಸದ ವಿಷಯ?
ಯಾವ ಬೀದರ್ ಜಿಲ್ಲೆ, ಬೀದರ್ ಜಿಲ್ಲೆ ಬಾಲ್ಕಿ ತಾಲೂಕಿನಲ್ಲಿರ್ತಕ್ಕಂಥ ಒಂದು ಸಣ್ಣ ಹಳ್ಳಿ ಚೊಳಕಾಪುರ ಗ್ರಾಮ.
ಹಾ ಯಾರು? ಹೌದು ಹೌದು.
ಚೊಳಕಾಪುರ ಗ್ರಾಮದಲ್ಲಿ
ಹಾ
ಜನಿಸಿ ಬಂದ್ರು.
ಯಾರಪ್ಪ ಅವ್ರ?
ಅವ್ರ ಹೆಸರ ಮೊದಲು ಸಿದ್ದಪ್ಪ.
ಹೌದ್.
ಅವಾಗವ ಎಂಟತ್ತು ವರ್ಷಿನ ಹುಡುಗ ವಿಚಾರ ಮಾಡ್ದ, ದೇವ ಮಲ್ಲಮ್ಮನ ಉದರದಿಂದ ಜನಿಸಿನ ಕರೆ ಇಲ್ಲಿ ಕುತ್ರ ಕೆಲಸ ಆಗಂಗಿಲ್ಲ.
ಏನತ್ತ? ಹಾ ಹಾ
ಮನಿ ಮಾರವನ್ ಯಾವಾಗ ಬಿಟ್ಟ? ಮನಿ ರಾತ್ರಿ ಮಧ್ಯರಾತ್ರಿ ಹನ್ನೆರಡಕ್ಕೆ ಮನಿ ಬಿಟ್ಟ.
ಬೆಟ್ಟ.
ಮನಿ ಬಿಟ್ಟ ಸಂಚಾರ ಮಾಡ್ತಾ ಸಂಚಾರ ಮಾಡ್ತಾ ಎಲ್ಲಿಗೆ ಬಂದ?
ಎಲ್ಲಿಗೆ ಬಂದಾರಿ ಸರ?
ರಾಯಚೂರ ಜಿಲ್ಲೆ ಲಿಂಗಸೂರ ತಾಲೂಕಿನಲ್ಲಿರ್ತಕ್ಕಂಥ ಗಜದಂಡ ಗುರುವಿನ ಮಠಕ್ಕೆ ಬಂದ.
ಹಾ ಬಂದ.
ಗಜದಂಡ ಗುರುವಿನ ಮಠಕ್ಕೆ ಬಂದು ಕೇಳ್ತಾನ,
ಏನತ್ತ ಯಪ್ಪ?
ಗುರುನಾಥ, ನನಗೆ ಮಂತ್ರೋಪದೇಶ ಗುರುಪದೇಶವನ್ನ ಆಶೀರ್ವಾದ ಮಾಡು,
ಓ ಮಾಡು ಮಾಡು.
ನಿನ್ನ ಆಶೀರ್ವಾದ ಇತ್ತರ ಏನಾಗಂಗ ಆಕೈತೆ ಅಂತ ಕೇಳ್ತಿದ್ದ.
ಹೌದ್.
ಅವಾಗ ಗಜದಂಡ ಗುರುಗಳ ಕೇಳ್ತಾರ, ಏ ತಮ್ಮ, ನೀ ಯಾವೂರಾಮ, ನಿನ್ನ ತಾಯಿ ತಂದಿ ಬಂಧು ಬಳಗ ಎಲ್ಲಿ ಐತೆ ಅಂತ ಕೇಳ್ತಾರ.
ಏನತ್ತ ಯಪ್ಪ? ಓ ಅವಾಗ ಏನ್ ಹೇಳಿದ್ರಿಪ್ಪ?
ಅವಾಗ ಸಣ್ಣ ಹುಡುಗ ಸಿದ್ದಪ್ಪ ಹೇಳ್ತಾನ, ಗುರುನಾಥ, ತಾಯಿ ತಂದಿ ಬಂಧು ಬಳಗ ಯಾರೂ ಇಲ್ಲ, ನಾ
ಏನ ಸರ? ಓ ಹಾ ಇಲ್ಲ ಇಲ್ಲ, ದಿಕ್ಕಿ ಹೇಳ್ತೀನಿ.
ನಾವೊಬ್ಬನೇ ಏಕಾಂಗಿಯಾಗಿ ನಿನ್ನ ಅಂತಕ್ ಬಂದಿನಿ ಗುರುನಾಥ.
ಹೌದು.
ಒಂದ್ ಸ್ವಲ್ಪ ಗಪ್ರಿಲ್ಲ
ಗಪ್ರಪ್ಪ ಗಪ್ರ ಗಪ್ರೆ.
ಗುರುನಾಥ, ಹಿಂದ ಮುಂದ ಬಂಧು ಬಳಗ ಯಾರು ಇಲ್ಲ, ನಾ ನಿನ್ನ ಮುಂದೆ ಏನು ಬಾಳ್ ಹೇಳಂಗಿಲ್ಲ, ನನಗೆ ಯಾರೂ ದಿಕ್ಕಿಲ್ಲ ಗುರುನಾಥ ಅಂತೇಳಿ ಗುರುವಿನ ಅಂತಕ್ ಬಂದ.
ಇಲ್ಲ. ಹಾ ಬಂದ.
ಅವಾಗ ಗುರುಗಳು ಹೇಳ್ತಾರ, ತಮ್ಮ ನಿನಗೆ ಯಾರೂ ಇರ್ಲಿಕ್ಕಂದ್ರ ಆ ನಿನಗೆ ದೀಕ್ಷಾ ಪಕ್ಷ ಏನು ಸಿಗಂಗಿಲ್ಲ, ಮತ್ತು ಊಟ ಮಾಡಿ ಮಠದಾಗಿರಾಮ್ ಇದ್ದಂದ್ರ ಮಠದಾಗ ಇಪ್ಪತ್ತು ಕುದುರೆ ಅದಾವ, ಆ ಕುದುರೆ ಕಾಲಾನ ದಿನಂಪ್ರತಿ ಲದ್ದಿ ಹೊಡೆದು ಮುದ್ದಿ ಹೊಡೆದು ಅಂತೇಳಿ ವಿಚಾರ ಗುರುಗಳು ಹೇಳಿದ್ರು.
ಏನತ್ರಿಪ್ಪ? ಹಾ ಹಾ ಇದ್ದೆ ಅಂದ್ರ ಕುದುರಿದಾವು. ಅವಾಗ ಏನಂದಾರಿಪ್ಪ ಹುಡುಗ?
ಆಯ್ತು ಗುರುನಾಥ ಅಂದ.
ಹೌದು.
ದಿನಂಪ್ರತಿ ಕುದುರೆ ಕಾಲನ ಕಸ ಹೊಡೆದು ಲದ್ದಿ ಬಳಿದು ಕೆಲಸ ನಡೀತು.
ನಡೀತು.
ಇದೇ ಈ ಸದ್ದ ಅದಕ್ಕೆ ಏನತ್ತಾರ, ಬಿಜಾಪುರ ಪಟ್ಟಣ ಅಂತಾರ.
ಏನ್? ಬಿಜಾಪುರ ಪಟ್ಟಣ.
ಆ ಬಿಜಾಪುರ ಪಟ್ಟಣದಲ್ಲಿ ಆದಿ ಬಣಜಿಗರ ಸಮಾಜದವರಾಗಿರ್ತಕ್ಕಂಥ ಗುರುಸಿದ್ದಪ್ಪ ಶೆಟ್ರು ಮಡಿದ ನೀಲವ, ಇವರು ಹೊಟ್ಟಿಲೆ ಇಪ್ಪತ್ತ ನಾಲ್ಕು ವರ್ಷ ಮಕ್ಕಳಿಲ್ಲ.
ಯಾರಪ್ಪ? ಹಾ ಇಲ್ಲ ಇಲ್ಲ.
ಎಲ್ಲಾ ಕಡೆ ತಿರುಗಾಡ್ಯಾರ, ಯಾವ ದೇವರು ಸಂತಾನ ಕೊಟ್ಟಿಲ್ಲ.
ಹಾ ಕಣ್ಣು ತೆರ ನೋಡಿಲ್ಲ.
ಇವರು ಕಿವಿಗೆ ವಾಣಿ ಬತ್ತು, ಆ ಕಡೆ ಈ ಕಡೆ ತಿರುಗಾಡ್ಲಕ್ ಹೋಗ್ಬೇಡ್ರಿ, ಗಜದಂಡ ಗುರುವಿನ ಮಠಕ್ಕೆ ಹೋರಿ, ನಿಮಗೆ ಗುರುನಾಥ ಸಂತಾನ ಕೊಡ್ತಾನಂತ ಹೇಳ್ರು.
ಏನತ್ರಿಪ್ಪ? ಹೋಗ್ಬೇಡ್ರಿ. ಹೌದ್ ಹೌದು.
ಸೋಮವಾರ ಸೂರ್ಯೋದಯಕ್ಕೆದ್ದು ಸತಿಪತಿ ಜಾಮಜಳಕ ನೇಮ ನಿಷ್ಠೆಯನ್ನು ಮಾಡಿಕೊಂಡು ಬಿಜಾಪುರ ಪಟ್ಟಣ ಬಿಟ್ಟು ಗಜದಂಡ ಗುರುವಿನ ಮಠಕ್ಕೆ ಬಂದ್ರು.
ಮಾಡಿಕೊಂಡು ಹೋಗಿ
ಹೋಗಿ ಗುರುವಿನ ಮುಂದೆ ಕೈ ಜೋಡಿಸಿ ಕೇಳ್ತಾರ, ಗುರುನಾಥ, ಇಪ್ಪತ್ನಾಲ್ಕು ವರ್ಷ ಆಯ್ತು ನಮ್ಮ ಹೊಟ್ಟಲೆ ಸಂತಾನ ಇಲ್ಲ, ಒಂದು ಸಂತಾನ ಕೊಟ್ಟ ಆಶೀರ್ವಾದ ಮಾಡಿ ಗುರುನಾಥ, ಸಂಜೆ ಹುಟ್ಟಿ ಮುಂಜಾನೆ ಸೈಲ್ಕರೆ ನಮ್ಮ ಬಂಜತಾನ ಹಿಂಗಸಂದ್ರು.
ಏನತ್ತಪ್ಪ? ಹಾ ಮಕ್ಕಳಿಲ್ಲ. ಹೌದ್ ಹೌದು ಹೌದಾ?
ಗುರುಗಳ ಬಿಜಾಪುರದಿಂದ ಬಂದಾರ, ಇವ್ರ ಹಣಿಬಾರ್ದಾಗ ಏನೈತಿ ನೋಡ್ಬೇಕಂತೇಳಿ ಮಠದಾಗ ಹೋಗಿ ಪಂಚಾಂಗ ತೆಗೆದು ಎಷ್ಟೋ ಅಗಣಿತಗಳನ್ನ ಹಾಕಿ ಕೌಡಿ ಒಗೆದು ಕೇಳನು.
ಹಾ ಹಾ
ಇವ್ರ ಹಣಿಬಾರ್ದಾಗ ಹೆಂಗ್ ಹೊಂಟು?
ಏನ್ ಹೊಡ್ತ್ರಿಪ್ಪ?
ಮಕ್ಕಳಿಲ್ಲ ಅಂತ ಹೇಳಿ ವಿಷಯ ಹೊಂಟಿತು.
ಹೌದಾ?
ಅವ ಗಜದಂಡ ಗುರುಗಳು ಹೇಳ್ತಾರ, ಗುರುಸಿದ್ದಪ್ಪ ತಾಯಿ ನಿಲ್ಲವ, ಹಂಬಲಿಟ್ಟೆಲ್ಲ ಇಲ್ಲಿಗೆ ಬಂದಿರ್ಕರೆ, ನಿಮ್ಮ ಭೋಗದಾಗ ಮಕ್ಕಳಿಲ್ಲ ಅಂತ ಹೇಳಿ ಗುರುಗಳು ಹೇಳ್ರು.
ಏನತ್ರಿಪ್ಪ? ಹೌದು, ನನ್ನ ಮಠಕ್ಕೆ ಬಂದಿರಿ ಕರೆ, ಅವಾಗ ಏನಂದ್ರಿಪ್ಪ ಆ ಮಾತಿಗೆ?
ಯಾವಾಗ ಗುರುಗಳು ಇಂಥ ಮಾತು ಹೇಳ್ರು, ಆ ಗುರುವಿನ ವಾಣಿ ತಾಯಿಗೆ ಬರ ಸಿಡಲ ಬಡದಂಗಾಯ್ತು.
ಹೌದು, ಹೌದ್
ಕಣ್ಣಾಗಿ ನೀ ರೇಖಾಕಾರ ಹೆರ್ಲೆಕತ್ತು.
ಹೌದಾ?
ಮಠದಾಗಿಂದ ಎದ್ದು ಹೊರಗೆ ಬಂದ್ರು.
ಬಂದ್ರು. ದಿನಾಗ ಅವ್ರೇನ್ ಮಾಡಿದ್ರು ಅಂತ ನಾವೇನ್ ಮಾಡಾಕತ್ತೇವಿ? ನಿಷೇಧಾಗ ಇಲ್ದನ್ ಮಾತಾಡ್ದಂಗ ಅಲ್ಲಿದು.
ಇರ್ಲಿ, ಯಾಕಂದ್ರ ಎಲ್ಲ ಕಡೆ ಎಲ್ಲ ರಾಶಿ ಆಗಂಗಿಲ್ಲ.
ಅಲ್ಲಿ ಸರ ಇನ್ನಾಗ ಮಾತಾಡಿದ್ರ ಮತ್ತ ಅವ್ರು ಒಂದ್ ತಾಸು ಮಾತಾಡಿದ್ರಿ, ಯಾರು ಏನು ಬಿಡೋನಿಲ್ಲ.
ಬಿಡು ಬಿಡು, ಒಂದು ಸ್ವಲ್ಪ ಐತಿ ಹೇಳತ್ತೇಳಿ ಎಲ್ಲಾರು ಚಪ್ಪಾಳೆ ಕೊಟ್ರೆ ಹೇಳೋದು ಇಲ್ಲಿಕ ಹಾಡಾಡ್ತೇವೆ.
ಹಾ, ಮುಗಿದಾಯ್ತು.
ಅದಕ್ಕ ಏನು ಗುರುಗಳು ಇಂಥ ವಾಣಿ ಹೇಳ್ರಿ, ತಾಯಿ ಮಠದಾಗಿಂದ ಎದ್ದು ಹೊರಗೆ ಬಂದಳು.
ಹಾ, ಬಂದ್ಳ.
ಕಣ್ಣಾಗಿ ನೀರು ರೇಖಾಕಾರ ಹರಿತಿದ್ದು.
ಹೌದ್.
ಆ ಸಮಯದಲ್ಲಿ ಮಠದಾಗ ಅಂಗಳದಾಗ ಕಸ ಹೊಡಿತಕ್ಕಂತ ಹುಡುಗ, ಯವ್ವ ಈ ಮಠಕ್ಕೆ ಬಂದವ್ರು ಯಾರು ಕಣ್ಣೀರು ಹಾಕಿಲ್ಲ, ಅಂತ ದುಃಖ ನಿನಗೆ ಏನಾಗೈತೆ, ಯಾಕೆ ಕಳ್ಳಾಕತ್ತೈತಿ ಕೇಳ್ತಾನ.
ಅಡ್ಯಾ ಓ ಹೌದು ಹೌದಾ?
ಯಪ್ಪ, ಹಂಬಲಿಟ್ಟು ಬಿಜಾಪುರದಿಂದ ಇಲ್ಲಿಗೆ ಬಂದಿವು, ನಮ್ಮ ಭೋಗದ ಗುರುಗಳ ಮಕ್ಕಳು ಹೇಳ್ಯಾರ ದುಃಖ ಆಗಿ ತಮ್ಮ ಅಳ್ಳಾಕತ್ತೀನಿ.
ಬಂದಿದ್ದೀವಿ. ಹೌದ್.
ತಾಯಿ ನೀನು ಚಿಂತೆ ಮಾಡಬೇಡ, ಇಲ್ಲಿ ಬಾ ಅಂತ ಹೇಳ್ದ.
ಓ ಹಾ ಹೌದ್
ಅದೇ ಮಠದ ಅಂಗಳದಾಗ ಒಂದು ಪತ್ರಿ ಗಿಡ ಇತ್ತು.
ಹೌದಾ?
ಹುಡುಗ ಐತಳ ಪತ್ರಿ ಹರ ತಾಯಿ ಉಡ್ಯಾಕ ಕೈ ಇಟ್ಟು ಹೇಳ್ತಾನ, ಯವ್ವ ಒಂದ್ ವರ್ಷ ತುಂಬಿದ್ರ ಗಂಡಸ ಮಗ ಹುಟ್ಟಿ ಬರ್ತಾನ.
ಏನತ್ತು ಯಪ್ಪ? ಓ ಹೌದ್
ಆ ಹುಟ್ಟಿದ ಕೂಸಿನ ನಾನು ಗುರುವಿನ ಮಠಕ್ಕೆ ಬಂದು ಜವಳು ತಕೊಂಡು ಹೋಗ್ಬೇಕಂತ ಹೇಳ.
ಹೌದಾ?
ಆಯ್ತು ತಳಿ ಗಂಡ ಹೆಂಡತಿ ಕೂಡಿ ಇಬ್ರು ಊರಿಗೆ ಬಂದ್ರು.
ಹೌದಾ?
ವರ್ಷ ತುಂಬಿದ್ರ ಗಂಡಸ ಮಗ ಹುಟ್ಟಿ ಬಂದ.
ಹುಟ್ಟಿ ಬಂದ.
ಮಗಗೆ ಆರು ತಿಂಗಳು ಮುಗಿದು ಏಳನೇ ತಿಂಗಳ ಅಂಬಾಗಲ ಹಚ್ಲಕತ್ತ.
ಹಾ
ಅವಾಗ ಗುರುಸಿದ್ದಪ್ಪ ಶೆಟ್ರಿಗೆ ತಾಯಿ ನಿಲ್ಲವ್ ಹೇಳ್ತಾಳ, ಮಗನ ಜಡಿ ತೆಗಿಲಾಕ ಹೋಗ್ರಿ ಅಂತೇಳಿ.
ಏನತ್ರಿಪ್ಪ? ಹೌದಾ?
ಎಲ್ಲಾ ಮಂದಿನ ಕರ್ಕೊಂಡು ಗಜದಂಡ ಗುರುವಿನ ಮಠಕ್ಕೆ ಗಾಡಿ ಹೋಯ್ತು.
ಹೋಯ್ತು.
ಹಿಟ್ಟ ಕೆಲವರು ಹೇಳುತ್ತಿದ್ರು, ಅಂಗಳ ಕಸ ಹೊಡ್ಯಾರ ಹೊಡಿತಿದ್ರು.
ಹೌದಾ?
ಸತಿಪತಿ ಕೂಸಿನ ಹೆಡಕಿನ ಮೇಲೆ ಹಾಕೊಂಡು ಗುರುವಿನ ಕಡೆ ಹೋದ್ರು.
ಬಂದ್ರು.
ಅವಾಗ ಗುರುಗಳು ಕೇಳ್ತಾರ, ನೀವು ಬಿಜಾಪುರದವ್ರು ಗುರುಸಿದ್ದಪ್ಪ ಶೆಟ್ರು ತಾಯಿ ನಿಲ್ಲವ, ಮತ್ತ ಈ ಕೂಸು ಯಾರ್ದು ಇಲ್ಲಿ ಯಾಕೆ ತಂದಿರ್ ಕೇಳ್ತಾರ.
ಏನತ್ರಿಪ್ಪ? ಹಾ ಅವಾಗ ಏನಂದ್ರಿಪ್ಪ?
ಇಲ್ಲ ಗುರುನಾಥ, ನಿಮ್ ಮಠದ ಅಂಗಳದಾಗ ಕಸ ಹೊಡಿತ ನೋಡ್ರಿ ಸಣ್ಣ ಹುಡುಗ, ಅವನೇ ಹೇಳ್ಯಾನ, ಅದಕ್ಕ ಜವಳು ತೆಗಿಲಾಕ ಬಂದಿದ್ರು.
ಹೌದು, ಸಿದ್ದಪ್ಪ. ಹೌದಾ?
ಅವ ಗುರುಗಳಿಗೆ ಸಿಟ್ಟು ಬಂದು ಮಠದ ಕಟ್ಟಿ ಮೇಲೆ ನಿಂತು ನೋಡಿದ್ರಾಗ ಹುಡುಗ ಯಥಾ ಪ್ರಕಾರ ಕಸ ಹೊಡಿತಿದ್ದ.
ಹಾ ಹೌದ್.
ಗುರುಗಳು ಕರಿತಾರ, ಏ ಸಿದ್ಧ
ಏನತ್ರಿಪ್ಪ? ಏ ಸಿದ್ಧ.
ಇಲ್ಲಿ ಬಾ ಅಂದ್ರು.
ಹೌದ್
ಹುಡುಗ ತೊಗರಿ ಕಟ್ಗಿ ಬಾರ್ಗೆ ಅಲ್ಲೇ ಒಗೆದು ಬಂದು ಗುರುವಿನ ಮುಂದೆ ನಿಂತ.
ಹೌದಾ?
ಗುರುಗಳು ಕೇಳ್ತಾರ, ಯಾರು ದಿಕ್ಕಿಲ್ಲ ಕೋಳಿಗೆಡೆಯಾಗಿ ಬಂದು ನನ್ನ ಮಠದಾಗ ನಿತ್ತಿ, ಇವರು ಭೋಗದಾಗ ಮಕ್ಕಳಿಲ್ಲ ಅಂತ ನಾ ಹೇಳಿನಿ, ಇವರಿಗೆ ಮಕ್ಕಳ ಕೊಟ್ಟ ನನಕ್ ದೊಡ್ಡವಾದಿ ಮಗನ ಮಠ ಬಿಟ್ಟು ನಡಿ ಅಂದ್ರು.
ಏನತ್ತ? ಬಿದ್ದಿದಿ ಕರೆ. ಹೌದ್ ಹಾ ಹೌದಾ?
ಅವಾಗ ಹುಡುಗ ಕೇಳ್ತಾನ, ಗುರುನಾಥ ಯಾರು ದಿಕ್ಕಿಲ್ಲ, ಕುಳಿಗೆರೆಯಾಗಿ ಬಂದು ನಿನ್ನ ಮಠದಾಗ ನಿಂತೀನಿ, ಇವತ್ತು ಮಠ ಬಿಟ್ಟು ಹೊರಗಾಗ್ತಾನ, ದಿಕ್ಕು ತೋರ್ಸು, ದಿಕ್ಕಿ ಹೋಗ್ತಂದ.
ಏನತ್ರಿಪ್ಪ? ಬಿದ್ದಿದ ಕರೆ. ಹೌದು.
ಗುರುಗಳ ಮಠದ ಕಟ್ಟಿ ಮೇಲೆ ನಿಂತು ಕೈ ಮಾಡ್ತಾರ, ದಕ್ಷಿಣ ದಿಕ್ಕಿನ ಸಂಚಾರ ಮಾಡ್ತಾ ಹೋಗ, ಏಳನೇ ದಿವ್ಸ ಎಲ್ಲಿ ಹೊತ್ತು ಮುಡುತ್ತಿ ಅಲ್ಲೇ ವಸ್ತಿ ಹೊಡಿ ಅಂದ್ರು.
ಏನತ್ತ? ಹೋಗ. ಹೌದಾ?
ಹುಡುಗ ಮಠ ಬಿಟ್ಟು ಅಳ್ಕೋತ ಹೋದ ಹೋದ ಹೋದ, ಏಳನೇ ದಿವ್ಸ ಎಲ್ಲಿ ಹೊತ್ತು ಮುಣುಕ್ತು?
ಎಲ್ಲಿ ಹೋದಪ್ಪ? ಎಲ್ರಿ ಸರ?
ಹುಬ್ಬಳ್ಳಿ ದಾಟ ಚಗಡ ಸುಡಗಾಡ ಭೂಮಿಗೆ ಹೋದ, ಹೊತ್ತು ಮುಣುಕ್ತು.
ಹೌದ್
ಗುರು ಹೇಳಿದ ಆಶ್ರಯ ಸ್ಥಾನ ಇದೆ ಇರ್ಬೇಕಂತ ಅಲ್ಲೇ ವಸ್ತಿ ಹೊಡೆದ.
ಹೌದ್
ಅವನೇ ಜಗತ್ತಿಗೆ ಹುಬ್ಬಳ್ಳಿ ಸಿದ್ಧಾರೂಢ ಹಾಕುತ್ತಾರೆ. ನಾತ್ಮೀಯ ಬಂಧುಗಳೇ, ಹುಬ್ಬಳ್ಳಿ ಸಿದ್ಧಾರೂಢ
ಹೌದು ಹೌದು.
ಅಗಲಿ ಹೋಗ್ಯಾರತ್ತೆ, ಜಗತ್ತಿಗೆ ದೇವರಾಗ್ಯಾರ.
ಸಿದ್ಧಾರೂಢ ಆದ್ರು
ಸಿದ್ಧಾರೂಢ ಹಾಕುತ್ತಾರ, ಆರೂಢ ಜ್ಯೋತಿ ಆಗ್ಯಾರ.
ಕೂಡಿದ್ರಿನ ಸಿದ್ಧನೇ ಐತಿದವ.
ಕೂಡಿದ್ರ ಏನ ಅದನ್ನೇ ಇರ್ತಿದ್ದ.
ಹಾ
ಜಗತ್ತಿನಾಗ ಅಗಲು ಶ್ರೇಷ್ಠದ.
ಹೌದ್.
ಯಾಕಂದ್ರ ಹೇಳ್ರವ್ರು
ಹಾ ಸರ ಕೂಡಿದ್ರಿನ ಲದ್ದಿನ ಬೆಳಿದಾಕಿತ್ ನಾವು.
ಎಲ್ಲಿ ಎಲ್ಲಾ ಮಂದಿ ಕೂಡ್ಯದಿಲ್ಲಿ, ಇಲ್ಲಿ ಹೆಚ್ಚು ಮಾತಾಡ್ದ ಏನಿಲ್ಲ, ಸುಮ್ಮನೆ ಹಂಗಾಯ್ತು ಹಿಂಗೆಲ್ಲ.
ಹೌದು. ಕೂಡಿದ್ರಿ. ಹ್ಮ್
ಭೂಮ್ಯಾಗ ಬಂಗಾರ ಐತಿ, ಕೆಬ್ಬಣು ಐತಿ, ಎಲ್ಲ ಉಕ್ಕು ಭೂಮ್ಯಾಗ ಐತಿ, ನೀರು ಭೂಮ್ಯಾಗ ಐತಿ.
ಹೌದ್ ಐತಿ, ಹಾ ಎಲ್ಲ ಅಲ್ಲೇ ಐತಿ.
ಅದಕ್ಕ ಹೇಳ್ತಾರ ಎಲ್ಲ ಇಪ್ಪತ್ತೇಳು ನಕ್ಷತ್ರ ಆಕಾಶದಾಗ ಅದಾವ, ಅವೆಲ್ಲ ಅಲ್ಲೇ ಕೂಡಿದ್ದು ಅಂದ್ರೆ ಧರಣಿಗೆ ಮಳಿ ಹಾಕಿತ್ತೇನು.
ಏನತ್ತ? ಹಾ ಹಂಗ್ಯಾಂಗ ಅಕ್ಕದ ಮಗಂದದು
ಅವೆಲ್ಲ ಅದನ್ನ ಬಿಟ್ಟು ಅಗಲಿ ಬಂದಾವ ಅಂತೇಳಿ ನಮ್ಮ ಜೀವನ ನಡೆದದ.
ನಡ್ದದ
ಇವೆಲ್ಲ ಕೂಡಿ ಹರಿದ ಹಳ್ಳ ಆಗ್ಯಾವ, ಹಳ್ಳ ಹೋಗಿ ಹೊಳಿ ಆಗ್ಯಾವ.
ಆಗ್ಯಾವ, ಹಾ
ಹಳದ ನೀರು ಕುಡಿ ರುಚಿನೇ ಅದ, ಹೊಳಿ ನೀರು ಕುಡಿ ರುಚಿನೇ ಅದ.
ಸಮುದ್ರದಿಂದ ಒಪ್ಪದಾವ,
ಎಲ್ಲ ಒತ್ತಾಟೆ ಸಮುದ್ರ ಆಗಿ ಹೋಗಿ ಕುಡಿಯಾವ, ಅಲ್ಲಿ ಉಪ್ಪಿನ ನೀರೇ ಆಗ್ಯದ.
ಉಪ್ಪು ಹುಟ್ಟ್ಯದ ಅಲ್ಲಿ.
ಅಲ್ಲಿ ಯಾರು ಉಪ್ಪು ತಂದು ಹಾಕ್ಯಾರೇನು?
ಹಂಗ್ಯಾಂಗದು?
ಕೂಡಿದೆ ಅಂದ್ರ ಉಪ್ಪು ಹಾಕಿ, ಅಗಲಿದೆ ಅಂದ್ರ ಬಂಗಾರ ಹಾಕಿ.
ಹಾ ಶೀರ ಶೀನೀರ.
ಭೂಮ್ಯಾಗ ಮಣ್ಣು ಐತಿ, ಅದೇ ಮಣ್ಣು ತಂದು ಬಂಗಾರ ಮಾಡಿ ಕೊಳ್ಳಾಗ ಹಾಕೊಂಡಿವು.
ಹಾ
ಭೂಮಿ ಬಿಟ್ಟು ಮ್ಯಾಲ ಬಂದು ಕೊಳ್ಳ ಹಾಕ್ತೈತಿ, ಬಂಗಾರ ಆಗ್ಯದ.
ಹೌದು.
ಆ ಅದೇ ಕೈಲಾಸದಿಂದ ಎಲ್ಲಾ ಕೂಡಿ ಹಳ್ಳ ಹೊಳಿ ಹರಿದು ಕೂಡ್ಯಾವ, ಉಪ್ಪಾಗ್ಯದ.
ಹಾ ಹಾ
ಅದಕ್ಕೆ ಉಪ್ಪಿನಕ್ಕಿಂತ ಏನು ನಾವು ಕನಿಷ್ಠ ಆಗೋದು ಬೇಕಾಗಿಲ್ಲ ಎಲ್ಲರಿಗೂ. ಯಾಕಂದ್ರೆ ಹಾಡಿನ ಮೇಲೆ ಅಪೇಕ್ಷೆ ಅದ. ಭಾಳ ಹೇಳಿ ನಾವೇನು ವಜ್ಜಾಗಂಗಿಲ್ಲ.
ಹೌದಾ? ಹಾ
ಒಂದು ಸತ್ಯವೇ ಇರ್ತಕ್ಕಂಥ ಸುಂದರ ಚಾಲ ಬಾರಾಮತಿ ಪಟ್ಟಣ,
ಹಾಡಿ ಸಂಗೊಳ್ಳಿ ರಾಯಣ್ಣ ಹತ್ರ ಪಾತ್ರಿಗಿತ್ತಿ.
ಮಹಾರಾಷ್ಟ್ರದ ಉಪಯೋಗ ಎಲ್ಲ ಸಮಾಜ ಮಂದಿ ಹೊರಗಿನ ಮಂದಿ ಏನು ಅದಕ್ಕ ಹಾಲುಂಡ ದೈವ ಭಾಳ
ಆವು ಗೌಡ್ರ
ಇರಲಿ.
ಆವ್.
ಯಾಕಂದ್ರ ಮಗಲಾಗ ಒಳ್ಳೆಯ ಕಲಾ ತಂಡದವ್ರಿಗೆ ಇನ್ನೊಂದೇ ಒಂದೇ ಮಾತು ಹೇಳೋದು.
ಹಾ ಏನ್ಪಾ?
ಯಾಕಂದ್ರೆ ಅವರು ಇಸ್ಲಾಂ ಧರ್ಮದವ್ರು ಮಾತಾಡೋರು,
ಯಾರು ಆಚೆ ನಬಿ ಸಾಹೇಬ್ರು ಅವ್ರ ಸಾಹೇಬ್ರಿ ಅನ್ರಿ?
ಜಂಡವಾರ ನಬಿ ಸಾಹೇಬರು ಇರ್ಲಿ, ಅವರಿಗೆ ನಮ್ಮಲ್ಲಿರ್ತಕ್ಕಂಥದ್ದೊಂದು ಅಗಲಿ ಹೋಗ್ಯದ.
ಹ್ಞೂ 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 ಯಾರವರು?
ಯಾರವ್ರಲ್ಲ, ಐವತ್ತೆರಡು ಬಿರುದಾವಳಿಗಳಿರ್ತಕ್ಕಂಥ ಬಿಡು ಬಿಡು, ಹಿಂಗ ದಂಧೆ ಮಾಡ್ಲಿಕ್ಕೆ ಹೋಗ್ಬೇಡ.
ಹಾಂ ಏ ಹಾ
ಏ ಚಿಕ್ಕೋಗಳ
ಅದೇನು ಗೊತ್ತಾಗಿಲ್ರಿಪ್ಪ.
ಇರ್ಲಿ, ಯಾಕಂದ್ರೆ ಎಲ್ಲಿ ಜ್ಞಾನ ಇರ್ತೈತಿ ಅಲ್ಲಿ ಹೇಳ್ಬೇಕಾಗ್ಯದ.
ಹಾ ಐವತ್ತೆರಡು ಬಿರುದಾವಳಿಗಳು.
ಐವತ್ತೆರಡು ಬಿರುದಾವಳಿ ಒಳಗ ಭಂಡಾರ, ಕಟಾರಿ ಮತ್ತು ಡೋಲ್ಕ ಇವೆಲ್ಲ ಆಗಲಿ ಇಸ್ಲಾಂ ಧರ್ಮಕ್ಕೆ ಹೋಗ್ಯಾವ.
ಹಾ ಹಾ ಹೋಗ್ಯಾವ.
ಇಸ್ಲಾಂ ಧರ್ಮಕ್ಕೆ ಹೋಗ್ಯಾವ ಅಂತೇಳಿ ಈ ಸದ್ದ ನಮ್ಮಲ್ಲಿರ್ತಕ್ಕಂಥ ಬಿರುದಾವಳಿ ಒಳಗಿರ್ತಕ್ಕಂಥ ಕಟಾರಿ ಅವ್ರ ಕೈಯಾಗ ಗಂಡಸ ಮಗನ ಕೈಯಾಗ ಕೊಟ್ಟು ಅಕ್ಕಿ ಕಾಳು ಹೋಗಿತ್ತಾರ.
ಹಾ ಹೋಗಿತ್ತಾರ.
ನಮ್ಮಲ್ಲಿ ಅಗಲಿ ಹೋಗ್ಯದ ಅಂತೇಳಿ ನಿಮ್ಗೊಂದು ಕಿಮ್ಮತ್ತದ.
ಆರ
ಹಿಂಗನ್ತಕ್ಕಂಥ ಮಾತು ಹೇಳೋದ ಒಂದು ಸತ್ಯವಾಗಿರ್ತಕ್ಕಂಥ ಸುಂದರ ಚಾಲ.
ಹೇಳದ ಹಾಡಿ
ಯಾಕಂದ್ರ ಹಾಡಿ ಉಭಯ ತಂಡಕ್ಕೆ ಪಳೆ ಹೋಗ್ತದ.
ಕೊಟ್ಟು ಬಿಡ್ರಿ ಹೋಲಿ.